ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷದ ವತಿಯಿಂದ 78ನೇ ಭಾರತದ ಸ್ವತಂತ್ರ ದಿನವನ್ನು ತುಮಕೂರಿನ ಬಾಪೂಜಿ ವಿದ್ಯಾಸಂಸ್ಥೆಯ ರವೀಂದ್ರ ಕಲಾನಿಕೇತನದ ಆವರಣದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು. ಕಾಂಗ್ರೆಸ್ ಪಕ್ಷದ ಸೇವಾದಳದ ನೇತೃತ್ವದಲ್ಲಿ ನಡೆದ ಧ್ವಜಾರೋಹಣ ಸಮಾರಂಭದಲ್ಲಿ ಕಾಂಗ್ರೆಸ್ ಮುಖಂಡರಾದ Muralidharahalappa, S Shafi Ahmed, Iqbal Ahmed, HC Hanumanthaiah, R Ramakrishna ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಶುಭಾಶಯಗಳನ್ನ ಕೋರಿ, ಸಹಸ್ರಾರು ಮಂದಿ ನಮ್ಮ ದೇಶಭಕ್ತರ ತ್ಯಾಗ ಬಲಿದಾನದಿಂದ ನಾವು ಸ್ವಾತಂತ್ರ್ಯವನ್ನ ಸಂಪೂರ್ಣವಾಗಿ ನಮ್ಮ ಭಾರತ ದೇಶ ಇವತ್ತು ಅನುಭವಿಸ್ತಾ ಇದೆ. ಹೇಗೆ ಗಡಿಯಲ್ಲಿ ನಮ್ಮ ಸೈನಿಕರು, ಮಿಲಿಟರಿ ಪಡೆ ಇರ್ಬೋದು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ಬೋದು, ಹಾಗೆ ಗಡಿನ ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಿದ್ದಾರೆ. ಹಾಗೇನೆ ಸಂವಿಧಾನ ವ್ಯವಸ್ಥೆಯಲ್ಲಿ ನಮ್ಮ ಭಾರತದ ಒಳಗಡೆ ನಾವು ಅಂತರಂಗದಲ್ಲಿ ನಾವು ಹೇಗೆ ನಾವು ಪರಿಶುದ್ಧರಾಗಿದ್ದೀವೋ ಹಾಗೆ ದೇಶವನ್ನು ಸಹಿತ ನಾವು ಇದೇ ದೃಷ್ಟಿಯಲ್ಲಿ ನಾವು ಕಾಪಾಡುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ತಾವುಗಳೆಲ್ಲರೂ ಇತ್ತೀಚೆಗೆ 1-1.5 ತಿಂಗಳಿಂದ ಮಾಧ್ಯಮಗಳಲ್ಲಿ, ಪಾರ್ಲಿಮೆಂಟಲ್ಲಿ ಗಮನಿಸ್ತಾ ಇದ್ದೀರ. ಹಿಂಡನ್ಬರ್ಗ್ ಪ್ರಕರಣ ನಮ್ಮ ದೇಶದ ಅರ್ಥವ್ಯವಸ್ಥೆಯನ್ನೇ ಈಗ ಕಸಿತಾ ಇದೆ. ದೇಶ ಅಧೋಗತಿಗೆ ಹೋಗಲಿಕ್ಕೆ ಇದು ಒಂದು ಸಣ್ಣದಾದಂಥ ಒಂದು ತಾಜಾ ಉದಾಹರಣೆ. ಸೆಬಿ ಚೇರ್ಪರ್ಸನ್ ಮಾಧವಿ ಹಾಗೂ ಅವರ ಪತಿ ಧವಳಂ ಅಂತೇಳಿ ಅವರಿಬ್ಬರೂ ಸೇರಿ ಈಗ ಅಂಬಾನಿ ಅವರ ಜೊತೆಗೆ ಅದಾನಿ ಅವರ ಜೊತೆಗೆ ಸೇರಿ ಶೇರ್ ಮಾರ್ಕೆಟೆ, ಸೆಬಿ ಮಾರ್ಕೆಟೆ ಮುಖಾಂತರ ಭಾರತದ ಅರ್ಥ ವ್ಯವಸ್ಥೆಯನ್ನೇ ಅವರು ಬೇರೆ ದೇಶಕ್ಕೆ ಮಾರಾಟ ಮಾಡುವಂಥ ಪರಿಸ್ಥಿತಿ ಉದ್ಭವ ಆಗಿದೆ. ನಾವೆಲ್ಲರೂ JPC joint parliament committee ಮುಖಾಂತರ ಎನ್ಕ್ವೈರಿ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ದೇಶದಾದ್ಯಂತ ಇವತ್ತು ನಾವೆಲ್ಲರೂ ಅದ್ರ ಬಗ್ಗೆ ವಾಯ್ಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರಧಾನಿಗಳು ಇಲ್ಲಿವರೆಗೂ ಅಲ್ಲಿ ಪಾರ್ಲಿಮೆಂಟಲ್ಲಾಗಲಿ ಹೊರಗಡೆ ಆಗಲಿ ಅದಕ್ಕೆ ಯಾವುದೇ ಥರದ ಉತ್ತರವನ್ನು ಕೊಡದಲ್ಲೇ ತಪ್ಪಿಸ್ಕೊಳ್ತಾ ಇದ್ದಾರೆ. ಪಾರ್ಲಿಮೆಂಟು ಅಧಿವೇಶನಕ್ಕೂ ಸಹಿತ ಯಾವಾಗ ಇದು ಹಿಂಡನ್ಬರ್ಗ್ ಪ್ರಕರಣ ಹೊರಗಡೆ ಪ್ರಸ್ತುತ
ರೀತಿಯಾಗಿ ಇಂದಿರಾ ಗಾಂಧೀಜಿಯವರು, ಲಾಲ್ ಬಹದ್ದೂರ್ ಶಾಸ್ತ್ರಿರವರು, ರಾಜೀವ್ ಗಾಂಧಿಯವರು ಇವರೆಲ್ಲರೂ ಕೂಡ ಸೇರಿ ಈ ದೇಶವನ್ನು ಈ ದಿನ ಚೀನಾ ಮತ್ತು ಅಮೆರಿಕದ ವಿರುದ್ಧ ನಾವು ಕೂಡ ಏನು ಕಡಿಮೆ ಇಲ್ಲ ಎಂಬುವ ಸ್ಥಿತಿಯಲ್ಲಿ ತಂದಿಟ್ಟಿದ್ರು. ಬಿಜೆಪಿಯವರು ಏನು ಆಡಳಿತ ಮಾಡ್ತಾ ಇದ್ದಾರೆ, ಅವರು ಬರೀ ಬಂಡವಾಳಶಾಹಿಗಳಿಗೆ, ಅದಾನಿ ಅಂಬಾನಿ ಅವರಿಗೆ ಶ್ರೀಮಂತರನ್ನಾಗಿ ಮಾಡಲು ನಮ್ಮನ್ನೆಲ್ಲ ದೋಚ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಭಾವನೆ ಬರ್ತಾ ಇದೆ. ಆ ದಿನ ನಾವು ಬ್ರಿಟಿಷರಿಂದ ಸ್ವಾತಂತ್ರ್ಯನ ಪಡ್ಕೊಂಡಿದ್ವಿ. ಈಗಲೂ ಕೂಡ ಒಂದು ಅದೇ ರೀತಿಯ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗಬೇಕಾಗಿದೆ ಏನೋ ಎಂಬ ಅನುಮಾನ ಮೂಡಿ ಬರ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರ ಹಕ್ಕು ಯಾವುದು ಸಿಗ್ತಾ ಇಲ್ಲ. ಏನು 60 ವರ್ಷ, 60-70 ವರ್ಷ.